ಏನು ಮೊನ್ನೆ ಬೆಳಗಾಂನಲ್ಲಿ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರರ ಹೋರಾಟದಲ್ಲಿ ಬೆಳಗಾಂ ಜಿಲ್ಲೆಯ ಕಬ್ಬು ಬೆಳೆಗಾರರಿಗೆ ಏನು ಒಂದು ದರ ನಿಗದಿ ಆಯಿತು. ಒಂದು ಟನ್ ಕಬ್ಬಿಗೆ 3500 ರೂಪಾಯಿ ಕೊಡಲಿಕ್ಕೆ ಸರ್ಕಾರ ಮತ್ತು ಅಲ್ಲಿನ ಕಾರ್ಖಾನೆಯ ಮಾಲೀಕರು ತೀರ್ಮಾನ ಮಾಡಿದರು. ಅದರಂತೆ ನಮ್ಮ Haveri ಜಿಲ್ಲೆಯ ರೈತರಿಗೂ ಕೂಡ ಆ ದರ ಸಿಗಬೇಕು, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ. ಅದರಂತೆ ಇಲ್ಲಿಯ ಮುಖ್ಯ ಬೆಳೆ ವಾಣಿಜ್ಯ ಬೆಳೆ ಮೆಕ್ಕೆಜೋಳ. ನಮ್ಮ ಜಿಲ್ಲೆಯಲ್ಲಿ ಈ ಜಿಲ್ಲೆಯ ವಾಣಿಜ್ಯ ಬೆಳೆ ಮೆಕ್ಕೆಜೋಳಕ್ಕೆ ಈಗ 1400ರಿಂದ 1900 ತನಕ ಬೆಲೆ ನಿಗದಿಯಾಗಿದೆ. ಇದನ್ನು ನೋಡಿಬಿಟ್ರೆ ಇವತ್ತು ಮೆಕ್ಕೆಜೋಳ ಬೆಳೆದಂಥ ರೈತ ಇವತ್ತು ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇದ್ದಾನೆ. ಇವತ್ತು ಸರ್ಕಾರ ಕೂಡಲೇ ಮೆಕ್ಕೆಜೋಳಕ್ಕೆ ಪ್ರತಿ ಕ್ವಿಂಟಲ್ಲಿಗೆ 3000 ರೂಪಾಯಿ ನಿಗದಿ ಮಾಡಬೇಕು ಮತ್ತು ಕಬ್ಬಿಗೆ ಬೆಳಗಾಂ ಜಿಲ್ಲೆಯಂತೆ ಪ್ರತಿ ಟನ್ನಿಗೆ 3500 ರೂಪಾಯಿ ನಿಗದಿಪಡಿಸಬೇಕು ಮತ್ತು ಮೆಕ್ಕೆಜೋಳಕ್ಕೆ 4000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ನಾವು ಉತ್ತರ Karnataka ದ ಹೆಬ್ಬಾಗಿಲು ಒಡೆಯಲ್ ಹೊಸಪೇಟೆಯ ಏನು ಕುಮಾರಪಟ್ಟಣಂನಿಂದ ದೊಡ್ಡ ಬೃಹತ್ತಾದ ಪ್ರತಿಭಟನೆಯನ್ನು ದಿನಾಂಕ 20/11/2025 ಗುರುವಾರ ದಿವಸ ಬೆಳಗ್ಗೆ 11 ಗಂಟೆಗೆ ಹಮ್ಮಿಕೊಂಡು ಅಲ್ಲಿಂದ ದೊಡ್ಡ ಒಂದು ಮೆರವಣಿಗೆ, ರೈತರ ಬೃಹತ್ ಪ್ರತಿಭಟನಾ ಮೆರವಣಿಗೆ ಬಂದು ಮಾಕನೂರು ಕ್ರಾಸ್ ಹತ್ತಿರ ದೊಡ್ಡದಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಗೆ ಅನೇಕ ರೈತ ಪರ ಸಂಘಟನೆಗಳು, kannada ಪರ ಸಂಘಟನೆಗಳು ಮತ್ತು ಈ ಜಿಲ್ಲೆಯಲ್ಲಿರ್ತಕ್ಕಂಥ, ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಠಾಧೀಶರು ಅಲ್ಲಿ ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದರ ನಿಮಿತ್ತವಾಗಿ ನಮ್ಮ ಬೇಡಿಕೆ ಒಂದೇ, ಪ್ರತಿ ಟನ್ ಕಬ್ಬಿಗೆ 3500, ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ 3000 ರೂಪಾಯಿ, ಪ್ರತಿ ಕ್ವಿಂಟಲ್ ಭತ್ತಕ್ಕೆ 4000 ರೂಪಾಯಿ ನಿಗದಿ ಮಾಡಬೇಕಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ನಾವು ಈ ಹೋರಾಟವನ್ನು ಅಂದು ಪ್ರಾರಂಭ ಮಾಡಿದ್ದೇವೆ. ಅಂದು ನಮ್ಮ ಹೋರಾಟ ಮಾಡು ಇಲ್ಲವೇ ಮಡಿ, do or die. ಒಂದು ವೇಳೆ ಅವತ್ತು ವಿಜಯನಗರ ಜಿಲ್ಲೆ, ದಾವಣಗೆರೆ ಜಿಲ್ಲೆ, Haveri ಜಿಲ್ಲೆ ಜಿಲ್ಲಾಧಿಕಾರಿಗಳು ಬಂದು ಒಂದು ಸೂಕ್ತ ನಿರ್ಧಾರ ಹೇಳದೇ ಇದ್ದರೆ ನಾವು 20ನೇ ತಾರೀಕು ಮುಖ್ಯಮಂತ್ರಿಗಳ ಮನೆ ಮುಂದೆ 24ರಂದು ಮುಖ್ಯಮಂತ್ರಿಗಳ ಮನೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯ ಸಂದೇಶವನ್ನು ಸರ್ಕಾರಕ್ಕೆ ಕೊಡಲಿಕ್ಕೆ ಅಂದು ನಾವು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೇವೆ.
ಮೂರೂ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಕೂಡ ಭಾಳಷ್ಟು ಭರವಸೆ ನೀಡಿದ್ದಾರೆ. ಅವತ್ತಿನ ಸಭೆಗೆ ಖಂಡಿತವಾಗಲೂ ಆಯಾ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಖಾನೆಯ ಮಾಲೀಕರನ್ನು ಕರ್ಕೊಂಡು ನಾವು ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಿದ್ರೆ ನಮ್ಮದ ಮಾಧ್ಯಮದ ಮಿತ್ರರಿಗೆ ಕನ್ಫ್ಯೂಸ್ ಆಗ್ಬೋದು, ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾಕೆ ಬೇಕು, ದಾವಣಗೆರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಯಾಕೆ ಬೇಕು ಅಂತಂದೇಳಿ. ವಿಜಯನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ನಮ್ಮ ಜಿಲ್ಲೆಯ ಕಬ್ಬು ಸರಬರಾಜಾಗ್ತದೆ. ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಗೂ ಕೂಡ ನಮ್ಮ ಕಬ್ಬು ಸರಬರಾಜಾಕತಿ. ಆ ನಿಟ್ಟಿನಲ್ಲಿ ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಉಪಸ್ಥಿತಿಯೂ ಕೂಡ ಅಷ್ಟು ಅವಶ್ಯಕ ಇರ್ತೈತೆ ಅಂತಕ್ಕಂಥ ದೃಷ್ಟಿಯಿಂದ ನಾವು ಅವರಿಗೆ ಮನವಿ ಕೊಟ್ಟು
ಈಗ ಅವರು ನಿಮ್ಮ ಜಿಲ್ಲಾ ಕಬ್ಬು ಬೆಳೆಗಾರ ಸಂಘದವ್ರು ಅದಾರಲ್ಲ ಸರ, ಈಗ ಅವರು ಎರಡು
ಈ ಮಹರ್ಷಿಗಳ ಇದೈತಲ್ಲ, ಅಲ್ಲಿ ಆ ವೃತ್ತದಿಂದ ಆ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಅಲ್ಲಿದ್ದ ಅದು ಮೆರವಣಿಗೆ ಪ್ರಾರಂಭ ಆಕತ್ರಿ.
ಇದು ಈಗ ಮಾಕ್ನೂರ್ ಕ್ರಾಸ್ನಾಗ ಹೋದಿಲ್ಲ, ಹೈವೇ ಗಿವೇ ಬಂದ್ ಮಾಡೋದು ಏನಿಲ್ಲ ಕೆಳಗಡೆ.
ಇಲ್ರಿ, ಅವತ್ತು ನಾವು ಕೆಳಗಡೆ ರೀ.
ಹಾಂ.
ಆಗಿದ್ದಾನೆ. ರೈತ ಬಡವನಾಗಿದ್ದರ ಜೊತೆಗೆ ಈ ಮಾರ್ಕೆಟ್ನಲ್ಲಿ ಮೆಕ್ಕೆಜೋಳಕ್ಕೂ ರೇಟ್ ಇಲ್ಲ, ಭತ್ತಕ್ಕೂ ರೇಟ್ ಇಲ್ಲ, ಕಬ್ಬಿಗೂ ಕೂಡ ರೇಟ್ ಇಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ 3500 ರೂಪಾಯಿ ಒಂದು ಟನ್ ಕೊಡ್ತಾ ಇದ್ದಾರೆ. ನಮ್ಮ Haveri ಜಿಲ್ಲೆಯಲ್ಲಿ 2700 ರೂಪಾಯಿ ಒಂದು ಟನ್ ಕೊಡ್ತಾ ಇದ್ದಾರೆ. ಇದು ಭಾಳ ತಾರತಮ್ಯ ಆಕತಿ. ಸರ್ಕಾರ, Karnataka ಸರ್ಕಾರ ಈ ರೈತರ ತಾಯಿ ಸ್ಥಾನವನ್ನು ತುಂಬಿ ಈ ರೈತರಿಗೆ ಆಗ್ತಕ್ಕಂಥ ನೋವನ್ನು ಸ್ಪಂದಿಸಿ ಅವರಿಗೆ ಸಿಗ್ತಕ್ಕಂಥ ನ್ಯಾಯನ ಒದಗಿಸಿಕೊಟ್ಟು 3500 ರೂಪಾಯಿ ಕಬ್ಬಿಗೆ, 3000 ರೂಪಾಯಿ ಮೆಕ್ಕೆಜೋಳಕ್ಕೆ, 4000 ರೂಪಾಯಿ ಭತ್ತಕ್ಕೆ ಕೊಡಬೇಕು ಅಂತ ಈ ಒಂದು ಬಂದ್ ಕರೆಯುವ ಮೂಲಕ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತೇವೆ ಅಂತ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ವೀರೇಶ್ ಕೊಡೋದು. ಈ ಕಡೆ ಕೊಡಕ್ಕೆ.
ಜೈ.
ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ ಈಗ ಮುಂದಿನದಾಗಿ ನಮ್ಮ ಸೋಮಣ್ಣ ಮಾಳಿಗೆರ ತಮ್ಮ ಅನಿಸಿಕೆಗಳನ್ನು.